ಎಲ್ಲರಿಗೂ ನಮಸ್ಕಾರ. ನಾನು ಬೆಂಗಳೂರು ಮಹಾನಗರದಲ್ಲಿ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಕಳೆದ 1996ರಿಂದ ಒಂದು ಸಣ್ಣ ಕೈಗಾರಿಕೆಯನ್ನು ನಡೆಸಿಕೊಂಡು ಬಂದು ಜೀವನ ನಡೆಸ್ತಿರುವ ಒಬ್ಬ ವ್ಯಕ್ತಿ. ನನ್ನ ಹೆಸರು YG Nagaraj ಅಂತ ಹೇಳಿ. ನಾನು ನನ್ನ ಪೂರ್ವಿಕ ನಾಗಮಂಗಲ ಬ್ರಹ್ಮದೇವರಲ್ಲಿ. ಆದರೆ ನನಗೆ ಇವತ್ತು 57 ವರ್ಷ. ಸುಮಾರು 56 ವರ್ಷದ ಹಿಂದೆಯೇ ನಮ್ಮ ತಂದೆ ಕುಟುಂಬ ಸಹಿತರಾಗಿ ತನ್ನ ಒಟ್ಟು ಕುಟುಂಬವನ್ನು ತೊರೆದು ಕೆಲಸಕ್ಕಾಗಿ, ಜೀವನ ನಡೆಸುವುದಕ್ಕಾಗಿ ಊಟಿಗೆ ಹೋಗಿ ಸೆಟ್ಲಾಗಿ, ನಂತರ ತಮಿಳುನಾಡಿನ ರಾಜಧಾನಿ ಚೆನ್ನೈಯಲ್ಲಿ ಜೀವನ ನಡೆಸಿ ಅಲ್ಲಿ ರಿಟೈರ್ಡ್ ಆಗಿ ಮತ್ತೆ ವಾಪಸ್ ಬಂದಿದ್ದರು. ಈ ಸಮಯದಲ್ಲಿ ತಮಿಳುನಾಡಿನ ಭಾಷಾ ರಾಜಕಾರಣ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ನನ್ನ ಕನ್ನಡತೆಯನ್ನು ಕಳೆದುಕೊಂಡ ಒಬ್ಬ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಇಂದಿಗೂ ನನ್ನ ಬೆನ್ನಿಂದೆ ನನ್ನ ಕೆಲವೊಂದು ಸ್ನೇಹಿತರು "ಇವನು ಕೊಂಗ" ಅಂತ ಹೇಳುವಾಗ ಎಲ್ಲೋ ನೋವಾಗುತ್ತದೆ. ಆದರೆ ಏನು ಮಾಡೋದು, ಅದಕ್ಕೆ ಅವರೆಲ್ಲ ಕಾರಣ, ಈ ರಾಜಕೀಯ ವ್ಯವಸ್ಥೆ ಎಂದು ತಿಳಿದುಕೊಂಡು ಸಮಾಧಾನ ಮಾಡಿಕೊಳ್ಳುತ್ತೀನಿ. ಸೊ ನನಗೆ ಸಂಪೂರ್ಣವಾಗಿ ತಮಿಳು ಬಿಟ್ಟು ಬೇರೆ ಯಾವುದೂ ಭಾಷೆ ಬರ್ತಿರಲಿಲ್ಲ. ಕರ್ನಾಟಕಕ್ಕೆ ಬಂದ ಮೇಲೆ ನನ್ನ ತಾಯಿ ಭಾಷೆ ಕನ್ನಡವನ್ನು ಕಲಿಯುವುದಕ್ಕಾಗಿ ಪ್ರಯತ್ನ ಪಟ್ಟೆ. ನನ್ನಿಂದ ಆದಂಥ ಒಂದು ಅಳಿಲಿನ ಸೇವೆಯನ್ನು ನಾನು 2011ರಿಂದ 14ರ ತನಕ ನಿತ್ಯ ದರ್ಪಣ ಅಂತ ಒಂದು ಕ್ಯಾಲೆಂಡರ್ನ ಯುಗಾದಿಯಿಂದ ಯುಗಾದಿಯಾಗಿ ಬಿಡುಗಡೆ ಮಾಡುವಂಥ ಒಂದು ಪ್ರಯತ್ನ ಮಾಡಿ ನನ್ನ ಸೇವೆಯನ್ನು ಮಾಡಿದ್ದೀನಿ. ಈಗ ಕಳೆದ ಒಂದು ವಾರದಿಂದ ಕರ್ನಾಟಕದಲ್ಲಿ ಕೈಗಾರಿಕಾ ವಲಯಗಳಲ್ಲಿ ಕನ್ನಡ ಜನರಿಗೆ ಮೀಸಲಾತಿ ನೀಡಬೇಕು ಎಂದು ಒಂದು ಹೋರಾಟ ಶುರುವಾಗಿದೆ. ಈ ಹೋರಾಟವನ್ನು ಕೈ ತಗೊಂಡಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ನಾರಾಯಣಗೌಡರಿಗೂ ಆ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ನನ್ನ ಧನ್ಯವಾದಗಳು. ನೀವು ಕೈಯಲ್ಲಿ ತಗೊಂಡಿರುವ ಈ ವಿಚಾರ ಭಾಳ ಪ್ರಮುಖವಾಗಿದ್ದು, ನೀವು ತಗೊಂಡಿರೋದು ನಿಜವಾಗಲಿ ಕಾರ್ಖಾನೆ ನಡೆಸುವಂಥ ಉದ್ಯಮಿಗಳಿಗೆ ಮಾತಾಡೋದಕ್ಕೆ ಒಂದು ಅವಕಾಶವನ್ನು ನೀಡಿದ್ದೀರಾ. ಯಾಕಂದರೆ ಇಲ್ಲಿಯವರೆಗೆ ಸರ್ಕಾರಗಳು, ಅದು ಯಾವುದೇ ಸರ್ಕಾರಗಳಿರಲಿ, ನಮ್ಮ ಉದ್ಯಮಿಗಳ ಕೂಗುಗಳನ್ನು ಕಿವಿ ಕೊಟ್ಟು ಕೇಳುವ ಸ್ಥಿತಿಯಲ್ಲಿಲ್ಲ. ಅವರೆಲ್ಲ ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂದರೆ, ರಾಜಕೀಯ ಮಾಡುತ್ತಿದ್ದಾರೆ ಅಂದರೆ, ಕೈಗಾರಿಕಾ ಉದ್ಯಮಿಗಳು ಚಿನ್ನದ ಮೊಟ್ಟೆ ಇಡುವಂಥ ಒಂದು ಕೋಳಿ ಅಂತ ತಿಳ್ಕೊಂಡಿದ್ದಾರೆ. ಇದಕ್ಕೆ ಆಹಾರ ಕೊಡೋದು ಬೇಡ, ಅದರ ದಿನನಿತ್ಯ ಮೊಟ್ಟೆ ಇಡುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅದಲ್ಲದೆ ಅವರುಗಳು ಚುನಾವಣೆಗೋಸ್ಕರ ಯಾವ ಯಾವ ರೀತಿಯಲ್ಲಿ ಹಣವನ್ನು ಮಾಡಬೇಕು ಅಥವಾ ಕಳೆದುಕೊಂಡಿದ್ದ ಹಣವನ್ನು ಹೇಗೆ ಪಡ್ಕೋಬೇಕು ಅಂತ ಒಂದು ರಾಜಕೀಯ ದುರುದ್ದೇಶದಿಂದನೇ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಕ್ಷಮಿಸಬೇಕು, ನನ್ನ ಭಾಷೆಯಲ್ಲಿ ಸಂಪೂರ್ಣವಾಗಿ ಕನ್ನಡ ಬಳಕೆ ಆಗೋದಿಲ್ಲ, ಯಾಕಂದರೆ ನಾನು ತಮಿಳುನಾಡಲ್ಲಿ ಓದಿದ್ದು. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿಕೊಳ್ಳುತ್ತೀನಿ. ನನ್ನಿಂದ ಆದಷ್ಟು ನಾನು ಸ್ವಚ್ಛವಾಗಿ ಮಾತಾಡಲು ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ನಡೆಯುತ್ತಿರುವಂಥ ವ್ಯವಸ್ಥೆ ಇದು. ನಾನು ಈಗ ನಮ್ಮ ಭಾಗದಲ್ಲಿ ಈ ಸಣ್ಣ ಕೈಗಾರಿಕೆ ಉದ್ಯಮಿಗಳ ನೋವುಗಳನ್ನ ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಬೇಕು ಅಂತ ಆಸೆ ಪಡ್ತಿದ್ದೀನಿ. ಯಾಕಂದರೆ ನನಗೆ ಕಂಡಂಗೆ ಕರ್ನಾಟಕದಲ್ಲಿ ನೆಲ, ಜಲ, ಭಾಷೆ ಈ ವಿಚಾರಗಳಲ್ಲಿ ತಮ್ಮ ಜೀವವನ್ನು ಒತ್ತೆ ಇಟ್ಟು ಹೋರಾಡುವಂಥ ಸಂಘ ಸಂಸ್ಥೆಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದಾಗಿದೆ. ಹಾಗಾಗಿ ನೀವುಗಳು ನಮ್ಮ ನೋವುಗಳನ್ನು ಅರ್ಥ ಮಾಡಿಕೊಳ್ಳುತ್ತೀರಾ ಎಂದು ನಂಬುತ್ತಿದ್ದೀನಿ. ಇಲ್ಲಿ ಈಗಿರುವಂಥ ಪರಿಸ್ಥಿತಿ, ಈಗ ಇರುವಂಥದ್ದಲ್ಲ, ಈಗ ಇದು ಒಂದು ತಡ್ಕೊಳ್ಳೋಕ್ಕಾಗದೇ ಇರುವಂಥ ಒಂದು ಮಟ್ಟವನ್ನು ತಲುಪಿದೆ. ನಿಜವಾಗಲೂ ಹೇಳಬೇಕಂದ್ರೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವುದಕ್ಕೆ ಕಾರ್ಮಿಕರೇ ಇಲ್ಲ. ಎಷ್ಟೋ ಜಾಗದಲ್ಲಿ, ಎಷ್ಟೋ ಕಾರ್ಖಾನೆಗಳಲ್ಲಿ ಉದ್ಯಮಿಗಳು ಕಾರ್ಮಿಕರಿಲ್ಲದೆ ಭಾಳ ನೊಂದು ಹೋಗಿದ್ದಾರೆ. ಬ್ಯಾಂಕಿಗೆ ಬಡ್ಡಿ ಕಟ್ಟೋಕ್ಕಾಗತ್ತಿಲ್ಲ, ಬಾಡಿಗೆ ಕಟ್ಟೋಕ್ಕಾಗತ್ತಿಲ್ಲ, ವಿದ್ಯುತ್ ಬಿಲ್ ಕಟ್ಟೋಕ್ಕಾಗತ್ತಿಲ್ಲ, ಸರಿಯಾದ ರೋಡು ರಸ್ತೆಗಳಿಲ್ಲದೆ ಮಾಡಿರೋ ವಸ್ತುಗಳನ್ನು ಸರಿಯಾದ ಸಮಯದಲ್ಲಿ ಡೆಲಿವರಿ ಕೊಡೋಕ್ಕಾಗದೆ ಒದ್ದಾಡ್ತಿದ್ದಾರೆ. ಈ ನಮ್ಮ ಹಾಗೂ ಒದ್ದಾಡಿ ಏನಾದರೂ ಡೆಲಿವರಿ ಕೊಟ್ಟರೆ ಲೇಟಾಗಿ ಡೆಲಿವರಿ ಬಂತು ಅಂತ ಹೇಳಿ ಅವರು ಪೇಮೆಂಟ್ನ ಇನ್ನೂ ಲೇಟ್ ಮಾಡ್ತಾರೆ. ಈ ಥರವಾದ ಹಲವಾರು ನೋವುಗಳಲ್ಲಿದ್ದೀವಿ. ಇದರಲ್ಲಿ ಇಂದು ಕಾರ್ಖಾನೆಯಲ್ಲಿ ಕನ್ನಡಿಗರನ್ನು ಬಿಡಿ, ಉತ್ತರ ಕರ್ನಾಟಕದವರು ಇಲ್ಲ, ಉತ್ತರ ಭಾರತದವರು ಇಲ್ಲ, ತಮಿಳರು ಇಲ್ಲ, ತೆಲುಗರು ಇಲ್ಲ, ಮಲಯಾಳಿಗಳು ಇಲ್ಲ. ಕಾರ್ಖಾನೆಯನ್ನು ಸಣ್ಣ ಕೈಗಾರಿಕಾ ಕಾರ್ಖಾನೆಗಳನ್ನು ಮಾಡಿರುವವರು ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ ಎಲ್ಲೋ ಹೋದ ಜನ್ಮದಲ್ಲಿ ಪಾಪ ಮಾಡಿದವರು ಅಂತ ಅನಿಸುತ್ತಿದೆ ನಮಗೆ. ನೀವುಗಳು ಸ್ವಲ್ಪ ದಯಮಾಡಿ, ಯಾಕಂದರೆ ಇಂದಿನ ರಾಜಕಾರಣಿಗಳು ಯಾರು ಈ ಸಣ್ಣ ಕೈಗಾರಿಕೆಗಳ ಬಗ್ಗೆ ಯಾವುದೇ ಗಮನ ನೀಡುತ್ತಿಲ್ಲ. ನನಗೆ ದೊಡ್ಡ ಕಾರ್ಖಾನೆಗಳ ಬಗ್ಗೆ ನನಗೆ ಯಾವುದೇ ಸಂಪೂರ್ಣ ಮಾಹಿತಿ ಇಲ್ಲ. ಆದರೆ ನಾನು ಕೆಲಸ ಮಾಡುವಂಥ ಒಂದು ಸಂಸ್ಥೆ, ನನಗೆ ಯಾರು ಕಸ್ಟಮರ್ ಇದ್ದಾರೋ ಅವರ ನೋವು ನನಗೆ ಅರ್ಥ ಆಗುತ್ತೆ. ಅವ್ರು ಹೇಳ್ತಾರೆ, ನನ್ನ ಡಿಸೈನ್ ಡಿಪಾರ್ಟ್ಮೆಂಟಲ್ಲಿ 6 ತಿಂಗಳು ಕೆಲಸ ಮಾಡೋನು ಮತ್ತೆ ಇರೋದಿಲ್ಲ, ಎಲ್ಲ ಹೋಗ್ಬಿಡ್ತಾರೆ. ನಮ್ಮ ಡಿಸೈನ್ ಡಿಪಾರ್ಟ್ಮೆಂಟಲ್ಲಿ ಒಂದು ಕ್ವಾಲಿಟಿನಲ್ಲಿ ಇರೋರು ಇರೋದಿಲ್ಲ, ಹೋಗ್ಬಿಡ್ತಾರೆ ಅಂತಾರೆ. ಬಹಳ ದೊಡ್ಡ ಸಂಸ್ಥೆ, ಹೆಸರು ಹೇಳ್ಬಿಡ್ತೀನಿ, ಟಾಟಾ ಕಂಪನಿ.
ಅಲ್ಲೇ ಆ ಥರ ಪರಿಸ್ಥಿತಿ ಇದೆ. ಅಂದರೆ ಉತ್ತಮವಾದ ಸಂಬಳ, ಉತ್ತಮವಾದ ವಾತಾವರಣ ಇರುವಂಥ ಜಾಗದಲ್ಲಿ ಕೆಲಸಗಾರರು ನಿಲ್ಲುತ್ತಿಲ್ಲ. ಅವರು ನಾವು ಕನ್ನಡಿಗರು ಅಂತ ಹೇಳ್ತಾ ಇದ್ದೀವಿ, ಅಲ್ಲಿ ಯಾವ ಭಾಷೆಯವರಾಗಿರಲಿ ಇರೋದಿಲ್ಲ. ಪ್ರತಿಯೊಬ್ಬರು ಇನ್ನೂ 200 ರೂಪಾಯಿ, ಇನ್ನೂ 1000 ರೂಪಾಯಿ, ಇನ್ನೂ ಲಕ್ಷ ರೂಪಾಯಿ ಜಾಸ್ತಿ ಬೇಕು ಅಂತ ಹೇಳಿ 6-6 ತಿಂಗಳಿಗೆ ಜಂಪ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಪರಿಸ್ಥಿತಿನ ಹೇಗೆ ಬದಲಾವಣೆ ಮಾಡಬೇಕು ಅಂತ ಗೊತ್ತಿಲ್ಲ. ಇದಕ್ಕೆ ಸರ್ಕಾರಗಳು ಯಾವ ರೀತಿಯಾದ ನಿಗದಿ ನಿಯಮವನ್ನು ತಗೊಂಡು ಬರ್ತದೆ ಅಂತ ಗೊತ್ತಿಲ್ಲ. ಅಥವಾ ಇದಕ್ಕೆ ಈ ರೀತಿಯಾದ ಪರಿಸ್ಥಿತಿ ಹಾಳಾಗೋಗಿರೋದಕ್ಕೆ ಕಾರಣವನ್ನು ಯಾರು ಹೊಣೆ ತಗೊಳ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ದೊಡ್ಡ ಕಂಪನಿಗಳ ಬಗ್ಗೆ ನಾನು ಏನು ಮಾತಾಡೋಕ್ಕೆ ಬರೋದಿಲ್ಲ. ನಮ್ಮ ಸಣ್ಣ ಕೈಗಾರಿಕಾ ಉದ್ಯಮಿಗಳ ಬಗ್ಗೆ ಹೇಳ್ತೀವಿ. ನೀವು ಖುದ್ದಾಗಿ ಬೆಂಗಳೂರು ಹೊರವಲಯದಲ್ಲಿ ಮತ್ತು ಬೆಂಗಳೂರಲ್ಲಿ ಒಳಗಡೆ ಇರುವಂಥ ಸಣ್ಣ ಕೈಗಾರಿಕಾ ಉದ್ಯಮಿಗಳನ್ನು ಹೋಗಿ ನೋಡಿ ನಾರಾಯಣಗೌಡ್ರೆ, ದಯಮಾಡಿ ಹೋಗಿ ನೋಡಿ. ಕೆಲಸಗಾರರಿಲ್ಲ, ಕೆಲಸಗಾರರ ಕೊರತೆ ಸಂಪೂರ್ಣವಾಗಿದೆ. ಹೇಗಿದೆ ಅಂದರೆ, ಕೆಲವು ಸಮಯದಲ್ಲಿ ಮಾಲೀಕರೇ ಮಿಷಿನನ್ನು ಓಡಿಸ್ಬೇಕು, ಮಾಲೀಕರೇ ಟಾಯ್ಲೆಟ್ ತೊಳಿಬೇಕು, ಆ ಥರ ಪರಿಸ್ಥಿತಿಲಿದೆ. ಮಾಲೀಕರು ಯಾರು, ಕಾರ್ಮಿಕರು ಯಾರು ಅಂತ ಗೊತ್ತಾಗೋದಂಥ ಒಂದು ಪರಿಸ್ಥಿತಿಯಲ್ಲಿದೆ. ಅಪ್ಪಿತಪ್ಪಿ ಕೆಲಸ ಮಾಡುವವನು ಕೆಲಸ ಮಾಡಿದರೂ ಕೂಡ ಅವನ ಮೈಯಲ್ಲಿ ಬೆವರು ಬರೋದಂತ ಕಾಯಿಲೆ ಇಲ್ಲದೆ ಇರ್ತಾನೆ. ಆದರೆ ಇದೇ ಮಾಲೀಕರು ಒತ್ತಡದಿಂದ, ಮಾನಸಿಕ ಒತ್ತಡದಿಂದ ಅನಾರೋಗ್ಯವನ್ನು ತಲುಪುತ್ತಾರೆ. ನನ್ನ ಇತ್ತೀಚೆಗೆ ಕಳೆದ 3 ವಾರದಲ್ಲಿ ನನ್ನ ಉತ್ತಮ ಸ್ನೇಹಿತರು ಇಬ್ಬರನ್ನ ಕಳ್ಕೊಂಡಿದ್ದೀನಿ. ಇಬ್ಬರಿಗೂ ಒಂದು 56, 67, 58, 59 ವಯಸ್ಸಿನವರು. ಕಾರ್ಖಾನೆ ನಡೆಸಿ ಒತ್ತಡ, ಶುಗರ್, BP, ಬೆನ್ನು ನೋವು, ಸೊಂಟ ನೋವು ಇಂಥ ಪರಿಸ್ಥಿತಿ ಹಾಳಾಗೋಗಿದ್ದಾರೆ. ಬೆಂಗಳೂರು ನಗರದಲ್ಲಿ ಸುಮಾರು 1 ಕೋಟಿ 40 ಜನ ಇದ್ದಾರೆ ಅಂತ ಹೇಳ್ತಿದ್ದಾರೆ. ರಾಜಕಾರಣಿಗಳು, ಕೆಲವು ಪಕ್ಷಗಳು ಉದ್ಯೋಗ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ. ಯಾವ ವಲಯದಲ್ಲಿ ಉದ್ಯೋಗ ಕೊರತೆ ಇದೆ? ಉದ್ಯೋಗ ಕೊರತೆ ಇದೆ ಅಥವಾ ಉದ್ಯೋಗ ಮಾಡುವುದಕ್ಕೆ ಆಸಕ್ತಿ ಇಲ್ಲವ ಅನ್ನೋದು ಬಹಳ ಮುಖ್ಯ. ಇದನ್ನು ತಾವುಗಳು ದಯವಿಟ್ಟು ಅರ್ಥ ಮಾಡಿಕೊಳ್ಕೋಬೇಕು. ಇದನ್ನು ನೀವು ಸರಿ ಮಾಡಿಸೋಕ್ಕೆ ನೀವು ರಾಜಕೀಯ ವ್ಯವಸ್ಥೆಯಲ್ಲಿ ಒತ್ತಡ ತರಬೇಕು. ಅದಲ್ಲದೆ ಕೆಲಸಗಾರರು ಸುಲಭವಾದ ಕೆಲಸವನ್ನು ಬಯಸುತ್ತಾರೆ. ಮೈಯಲ್ಲಿ ಬೆವರು ಬರಬಾರದು, ಶ್ರಮ ಆಗಬಾರದು, ತಾವು ಹಾಕ್ಕೊಂಡಿರೋ ಬಟ್ಟೆಗಳು ಗಲೀಜಾಗಬಾರದು ಇಂಥ ಭಾವನೆಯಲ್ಲಿದ್ದಾರೆ. ಹೀಗಾಗಿ ಭಾಳ ಸುಲಭವಾದ ಕೆಲಸಗಳಿಗೆ ಹೋಗ್ತಿದ್ದಾರೆ. ಎಲ್ಲಿ ಡೆಲಿವರಿ ಬಾಯ್ಗಳಾಗಿ ಹೋಗ್ತಾ ಇದ್ದಾರೆ. ಝೊಮ್ಯಾಟೊ, ಯಾವುದ್ಯಾವುದು ಸೈಡು ಏನಲ್ಲಿ ಪಾರ್ಟ್ ಟೈಮ್ ಜಾಬ್ ಆಗಿ ಹೋಗಿ ಕೆಲಸ ಮಾಡ್ತಾರೆ, ಅವ್ರನ್ನ ಒಪ್ಕೊಳ್ಳೋಣ, ನಿಜವಾದ ಕೊರತೆ ಇದೆ ಅಂತೇಳಿ. ಆದರೆ ಸಂಪೂರ್ಣವಾಗಿ ಅದರಲ್ಲೇ ಕೆಲಸ ಮಾಡ್ತಿದ್ದಾರೆ. ಈ ಯುವಕರಿಗೆ ಏನಂತ ಹೇಳಬೇಕು? ಅಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳ ಎಜುಕೇಷನ್ ಹೋಗಿ ನೋಡಿ.
ಅವರಿಗೆ ಒಬ್ಬ BE mechanical engineer ಓದಿರುವಂಥ ಒಬ್ಬ ವ್ಯಕ್ತಿ ಝೊಮ್ಯಾಟೊ ಬಾಯ್ ಆಗಿ ಹೋಗಿ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಸಂಬಳ ಮುಖ್ಯ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅನುಭವ ಮುಖ್ಯ ಅಲ್ವಾ? ಅನುಭವ ಮಾಡಬೇಕಲ್ವಾ? ಕಾಲೇಜಲ್ಲಿ ಓದಿದ್ರೆ ಸರ್ಕಾರ ಕೆಲಸ ಕೊಟ್ಬಿಡಬೇಕಾ? ಕಾಲೇಜಲ್ಲಿ ರ್ಯಾಂಕ್ ಪಡೆದ್ಬಿಟ್ರೆ ಕೆಲಸ ಸಿಕ್ಬಿಡುತ್ತಾ? ಕಾಲೇಜಿನ ಎಜುಕೇಷನ್ ಗುಣಮಟ್ಟವಾಗಿದಾ? ಇದರ ಬಗ್ಗೆ ತಾವುಗಳು ಆಲೋಚನೆ ಮಾಡಲೇಬೇಕು. ಒಂದು BE mechanical ಮುಗಿಸ್ಕೊಂಡು ಬರುವಂಥ ಒಬ್ಬ ವ್ಯಕ್ತಿಗೆ ವೆರ್ನಿಯರ್ನ ಸರಿಯಾಗಿ ಹಿಡ್ಕೊಳಕ್ಕೆ ಬರೋದಿಲ್ಲ, ಮೈಕ್ರೋಮೀಟರ್ ಸರಿಯಾಗಿ ಇಡಕ್ಕೆ ಬರೋದಿಲ್ಲ, ಮೆಟೀರಿಯಲ್ಗಳನ್ನ ತೋರಿಸಿದ್ರೆ ಯಾವುದು ಆ್ಯಂಗಲ್ ಯಾವುದು ಚಾನಲ್ ಅಂತ ಹೇಳಕ್ಕೆ ಬರೋದಿಲ್ಲ. ಬಂದ ಕೂಡಲೇ 15,000 25,000 ರೂಪಾಯಿ ಸಂಬಳ ಕೊಡ್ಬೇಕು ಅಂತಾರೆ. ಎಲ್ಲಿ ಕಾರ್ಖಾನೆಗಳು ಕೊಡೋಕ್ಕಾಗುತ್ತದೆ? ಕಾಲೇಜಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಹರಟೆ ಹೊಡೆದು ಡೊನೇಷನ್ ಕೊಟ್ಟು ಸಮಯ ಕಳೆದು ಬಂದವರು ಇಲ್ಲಿ ನಾವು ಕೆಲಸ ಕಳಿಸ್ಕೊಡ್ತೀವಿ ಅಂದರೆ ನಾವು ಮಿನಿಮಮ್ ಇಷ್ಟೇ ಕೊಡಲೇಬೇಕು ಅಂತ ಹೇಳಿದಾಗ ನಾವೆಲ್ಲಿ ನೋವು ತಿನ್ನಬೇಕು? ಅವರುಗಳಿಂದ ಕೆಲಸ ಹಾಳಾಗುತ್ತೆ, ನಾವೇನು ನೋವು ತಿನ್ನಬೇಕು? ಆ ನೋವನ್ನ ಯಾರ ಹತ್ರ ನಾವು ಹೋಗಿ ಕೇಳಬೇಕು? ದಯಮಾಡಿ ನಾರಾಯಣಗೌಡ್ರೆ, ದಯಮಾಡಿ ನೀವು ನಮ್ಮ ಸಮಸ್ಯೆಗೆ ಪರಿಹಾರ ನೀಡಿಕೊಡಬೇಕು. ಎಷ್ಟೋ ಕಾರ್ಖಾನೆಗಳು ಕಾರ್ಖಾನೆ ಕೆಲಸ ಮಾಡೋ ಕೆಲಸಗಾರರು ಇಲ್ಲದೆ ನೊಂದು ಹೋಗ್ತಿದ್ದಾರೆ. ಈ ಕಾರ್ಖಾನೆಗಳು ಬಿಡಿ, ಈಗ ನಮ್ಮ ಸಂಬಂಧದಲ್ಲಿ ಒಬ್ಬರು ಮನೆ ಕಟ್ಟುತ್ತಿದ್ದಾರೆ. ಆ ಕಾಂಟ್ರಾಕ್ಟರು ಕೆಲಸಗಾರ ಒಬ್ಬ ಸರಿಯಾಗಿ ಬಂದಿರಲಿಲ್ಲ, ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ. ಸಂಬಂಧಪಟ್ಟವರು ಸಂಬಂಧಿಕರು ಸ್ವಲ್ಪ ಜೋರಾಗಿ ಮಾತಾಡಿದರೆ ಆ ಕಡೆಯಿಂದ 5 ನಿಮಿಷದಲ್ಲಿ ಕಾಂಟ್ರಾಕ್ಟರ್ ಫೋನ್ ಮಾಡ್ತಾ ಇದ್ರೆ, ನನ್ನ ಹತ್ರ ಮುಂಚೆ 200 ಜನ ಇದ್ರು ಸರ್, ಈಗ 40 ಜನ ಇದ್ದಾರೆ ಸರ್, ದಯವಿಟ್ಟು ಬೈಬೇಡಿ ಸರ್, ನಾನು ಬೇಕಾದ್ರೆ ಬಂದು ಮಾಡಿಸ್ಕೊಡ್ತೀನಿ, ನಿಮ್ಮ ಪ್ರಾಬ್ಲಮ್ ಏನಿದೆ ನಿಂತು, ದಯವಿಟ್ಟು ಬೈಬೇಡಿ ಸರ್, ಅವ್ನು ನಾಳೆ ಬರಲ್ಲ ಸರ್ ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ದುಡ್ಡು ಕೊಡೋರು ಅಂದರೆ ಯಾರು ಸಂಬಳವನ್ನು ನೀಡ್ತಾರೋ ಅವರು ದಡ್ಡರು ಅನ್ನೋ ಒಂದು ಪರಿಸ್ಥಿತಿನ ಈ ಸಮಾಜ ಸೃಷ್ಟಿ ಮಾಡುತ್ತಿದೆ. ಕೆಲಸ ಮಾಡುವವರು ಯಾವುದೇ ರೀತಿಯಲ್ಲಿ ಕೆಲಸ ಮಾಡಿಕೊಟ್ರು ಅದನ್ನು ನಾವು ಮಾಡಿ ಒಪ್ಪಿಕೊಳ್ಳಬೇಕು ಅನ್ನೋ ಒಂದು ಭಾವನೆಯಲ್ಲಿದೆ. ಅದು ಸಿವಿಲ್ ಕೆಲಸ ಇರ್ಬೋದು, ಕಸ ಹೊಡೆಯೋ ಕೆಲಸ ಇರ್ಬೋದು, BBMP contract ಕೆಲಸಗಳಿರ್ಬೋದು, ಎಲ್ಲ ಯಾವುದೇ ಕೆಲಸದ ವಲಯಗಳಲ್ಲಿ ಹೋದ್ರೂ ಇದೇ ಪರಿಸ್ಥಿತಿ. ಗುಣಮಟ್ಟವ ಕೆಲಸ ಮಾಡಬೇಕು, ಮಾಡಿಸಿ ಕೊಡಬೇಕು ಅಂತ ಆಸಕ್ತಿ ಪಡುವಂಥ ವ್ಯಕ್ತಿಗಳು ನೊಂದು ಹೋಗಿದ್ದಾರೆ. ಯಾರ ಹತ್ರ ಕೆಲಸ ಮಾಡೋದು? ಯಾರ ಕಡೆಯಿಂದ ಕೆಲಸ ಮಾಡೋದು? ಒಂದು ಸಮಯ ಇತ್ತು, ಒಂದು ದಿವಸ ಕೆಲಸವನ್ನು ಅರ್ಧ ದಿವಸದಲ್ಲಿ ಮುಗಿಸಿ ತೋರ್ತೀನಿ ಅಂತಾರೆ, ಇಲ್ಲ ಒಂದು ಗಂಟೆಯಲ್ಲಿ ಮುಗಿಸಿ ತೋರಿಸ್ತೀನಿ ಅಂತಾರೆ. ಇವತ್ತು ಒಂದು ದಿವಸ ಕೆಲಸ ಒಂದು ವಾರದಲ್ಲೂ ಮುಗೀತದ ಅಂತ ನಮಗೆ ಗೊತ್ತಿಲ್ಲ. ಈ ರೀತಿಯಲ್ಲಿ ಇದ್ದರೆ ಕಾರ್ಖಾನೆಗಳು ರನ್ ಮಾಡೋಕ್ಕಾಗುತ್ತದೆ? ಕಾರ್ಖಾನೆ ಮಾಡಿದವನ ಹಣೆ ಬರಗ ಏನಾಗುತ್ತದೆ?
ಸರ್ಕಾರಕ್ಕೆ GST ಕಟ್ಟೋದಕ್ಕೂ, ಬ್ಯಾಂಕ್ಗೆ ಬಡ್ಡಿ ಕಟ್ಟೋದಕ್ಕೂ, ಬಿಲ್ಡಿಂಗ್ ಓನರ್ಗೆ ರೆಂಟ್ ಕಟ್ಟೋದಕ್ಕೂ ಇದೇ ಜೀವನ ಆಯಿತು. ನಮ್ಮ ಸ್ವಂತ ಸಂಸಾರವನ್ನು ನಾವು ಸರಿಯಾಗಿ ನೋಡ್ಕೊಳ್ಳಾಗ್ತಾ ಇಲ್ಲ. ನಾರಾಯಣಗೌಡ್ರೆ, ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಬಿಡಿ ನಗರಗಳನ್ನು, ಹಳ್ಳಿಗಳಲ್ಲಿ ಹೋಗಿ ನೋಡಿದ್ದೀರಾ? ನನ್ನ ನಾಗಮಂಗಲ ಹಳ್ಳಿ, ಬ್ರಹ್ಮದೇವರ ಹಳ್ಳಿಯಲ್ಲಿ ಹೋಗಿ ನೋಡಿ, ಭೂಮಿಗಳು ಖಾಲಿ ಖಾಲಿ ಬಿದ್ದಿದ್ದಾವೆ. ಇರುವಂಥ ಯುವಕರುಗಳು ರೈತರ ಕೆಲಸವನ್ನು ಮಾಡೋಕ್ಕೆ ಹಿಂದೆಟ್ಟಾಗ್ತಿದ್ದಾರೆ. ಅಪ್ಪಿತಪ್ಪಿ ರೈತರ ಹುಡುಗರುಗಳಿಗೆ ಹೆಣ್ಣು ಕೊಡೋದಕ್ಕೆ ಯಾರೂ ಬರುತ್ತಿಲ್ಲ. ಹಳ್ಳಿ ಹಳ್ಳಿಗಳಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ತೆರವಾಗಿದೆ, ಶುರು ಮಾಡಿದ್ದಾರೆ. ದಾರಿ ತಪ್ಪುತ್ತಿರುವ ಈ ಯುವಕರನ್ನು ಸರಿಪಡಿಸುವುದಕ್ಕೆ ತಾವುಗಳು ಏನು ಯೋಚನೆ ಇಡುತ್ತಿದ್ದೀರಾ, ಅದರ ಬಗ್ಗೆ ತಾವುಗಳು ಗಮನ ಕೊಡಬೇಕು ಅನ್ನೋದು ನನ್ನ ಆಸಕ್ತಿ. ಅವರುಗಳನ್ನ ದಾರಿ ತಪ್ಪಿಸುವ ರಾಜಕಾರಣಿಗಳನ್ನ ಇವತ್ತು ನೀವು ಏನು ಕಟ್ಟು ನೀಟಾಗಿ ಮಾತಾಡುತ್ತಿದ್ದೀರೋ ಅದೇ ರೀತಿಯಲ್ಲಿ ಎಚ್ಚರಗೊಳಿಸಬೇಕು, ಅದು ನಿಮ್ಮ ಜವಾಬ್ದಾರಿ. ನೋಡಿ, ನನ್ನ ಪರಿಸ್ಥಿತಿ ನೋಡಿ. ನಾನು ಒಬ್ಬ ಕನ್ನಡಿಗನ ಮಗ. ಆದರೆ ನೋಡಿ, ಕನ್ನಡವನ್ನು ತಮಿಳಲ್ಲಿ ಬರೆದು ನಿಮ್ಮ ಮುಂದೆ ಕೂತು ಮಾತಾಡುತ್ತಿದ್ದೀನಿ. ತಮಿಳುನಾಡಿನ ನೀಲಗಿರಿ, ಈರೋಡ್, ಸೇಲಂ, ಕೊಯಂಬತ್ತೂರು, ಕೃಷ್ಣಗಿರಿ, ಧರ್ಮಪುರಿ ಅಲ್ಲೆಲ್ಲ ಸಂಪೂರ್ಣವಾಗಿ ಕನ್ನಡದವರು ಇದ್ದರು. ಈಗಲೂ ಇದ್ದಾರೆ, ಆದರೆ ಕನ್ನಡವನ್ನು ಮರೆತಿದ್ದಾರೆ. ಕಾರಣ ಯಾರು ಹೇಳಿ? ಅವರಲ್ಲ, ಅಲ್ಲಿಯ ರಾಜಕೀಯ ವ್ಯವಸ್ಥೆ. ಇಲ್ಲಿ ಹೇಗೆ ನಾವು ಕನ್ನಡ ಒಂದೇ ಎಂದು ನಾವು ಮಾತಾಡುತ್ತೀವೋ, ಅವರು ತಮಿಳು ಒಂದೇ ಎಂದು ಮಾತಾಡಿ ನಮ್ಮನ್ನೆಲ್ಲ ಪೂರ್ಣವಾಗಿ ನಮ್ಮ ತಾಯಿ ಭಾಷೆಯನ್ನು ಮರೆಯುವಂತೆ ಮಾಡಿದರು. ಹಲವಾರು ಭಾಷೆಗಳನ್ನು ಕಲಿಯುವುದಕ್ಕೆ ನಮಗೆ ಅವಕಾಶ ನೀಡಿ. ಪ್ರಪಂಚ ಭಾಳ ದೊಡ್ಡದಲ್ಲ, ಭಾಳ ಚಿಕ್ಕದಾಗಿದೆ. ಎಲ್ಲಿ ಬೇಕಂದ್ರೂ ಹೋದರೆ ನಮ್ಮವರು ಬದುಕುವಂಥ ರೀತಿಯಲ್ಲಿ ಕನ್ನಡವನ್ನು ಪ್ರದಾನ ಮಾಡಿ, ಪರಭಾಷೆಗಳನ್ನು ಕಲಿಯುವಂತೆ ಮಾಡಿ, ಇಂಗ್ಲೀಷ್ ಭಾಷೆಯಲ್ಲಿ ಉನ್ನತರಾಗುವಂತೆ ಮಾಡಿ. ಯಾರು ಯಾರ ತಾಯಿ ಭಾಷೆಯನ್ನು ಮರೆಯೋದು ಬೇಡ. ಅವರ ತಾಯಿ ಭಾಷೆ ಅವರವರಿಗೆ ಪ್ರಮುಖ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮಂಥ ಸಣ್ಣ ಕೈಗಾರಿಕಾ ಉದ್ಯಮಿಗಳಿಗೆ ನೀವು ಯಾವ ರೀತಿಯಲ್ಲಿ ಸಹಕಾರ ಮಾಡೋಕ್ಕಾಗತ್ತೆ ಮತ್ತು ನಮ್ಮ ನೋವುಗಳನ್ನು ಈ ಸರ್ಕಾರದ ಬಳಿಯಲ್ಲಿ ತಲುಪಿಸುವಂಥ ಕೆಲಸಗಳನ್ನು ನೀವು ಯಾವ ರೀತಿಯಲ್ಲಿ ಮಾಡ್ತೀರಾ ಅನ್ನೋದು ನಮಗೆ ಬೇಕಿದೆ. ದಯವಿಟ್ಟು ನಾವು ಇನ್ನೊಂದು ವಿಚಾರ ಹೇಳ್ತೀನಿ. ನನಗೆ ತಮಿಳು ಒಂದು ಬರುತ್ತೆ, ಕನ್ನಡ ಬರುತ್ತೆ, ಇಂಗ್ಲೀಷ್ ಸರಿಯಾಗಿ ಬರೋದಿಲ್ಲ. ಯಾಕಂದರೆ ತಮಿಳ್ನಾಡಲ್ಲಿ ನಾನು ಇಂಗ್ಲೀಷು ಕಲ್ತಿಲ್ಲ, ಹಿಂದಿ ಅಂತೂ ಬರ್ತಿಲ್ಲ. ನನಗೆ ಕನ್ನಡದವರು ಕೆಲಸಕ್ಕೆ ಇಟ್ಕೋಬೇಕು ಅಂತ ಭಾಳ ಆಸಕ್ತಿ, ಬಿಟ್ಟು ಯಾರೂ ಬರೋದೇ ಇಲ್ಲ. ಇತ್ತೀಚೆಗೆ ನನ್ನ ಫ್ಯಾಕ್ಟ್ರಿನಲ್ಲಿ ಕಳೆದ ಒಂದು ವರ್ಷ ಕೆಲಸ ಮಾಡಿದಂಥ ಒಬ್ಬ ಕನ್ನಡ ಫಿಟ್ಟರ್, ಹರೀಶ್ ಅಂತ ಹೆಸರು, ಈಗ ಅವರು ಕೆಲಸವನ್ನು ಬಿಟ್ಟು ಹೋಗಿದ್ದಾರೆ. ಕಾರಣ ಏನಂದರೆ ಅವ್ರಿಗೆ ಸೈಟ್ ಇತ್ತು. ನಮ್ಮ ದಾಸರಹಳ್ಳಿಯಲ್ಲಿ ಒಂದು ಕ್ರಿಸ್ಟಿಯನ್ ಕಾಲೇಜ್ ಏನೋ, ಈ ಕಡೆ ಯಾವುದೋ ಒಂದು ಕ್ರಿಸ್ಟಿಯನ್ಸ್ ಕಾಲೇಜ್ ಬರ್ತದೆ, ಅಲ್ಲಿ ನಾವು PG ಮಾಡ್ತೀವಿ ಸರ್, ಒಳ್ಳೆ ದುಡ್ಡು ಬರುತ್ತೆ, ನಾವು ಅದಕ್ಕೆ ಹೋಗ್ತೀವಿ ಸರ್ ಅಂತ. ಅಂದರೆ ದುಡ್ಡು ಬರುವಂಥ ದಾರಿಯನ್ನು ಹುಡುಕುತ್ತಾರೆ. ಏನು ಮಾಡ್ಬೇಕು ನಾವು? ನೀವು ಪೀಣ್ಯ ಕೈಗಾರಿಕಾ ಅಂತ ಇಲ್ಲ, ಬೆಂಗಳೂರಿನ ಸುತ್ತಮುತ್ತಿರುವ ಎಲ್ಲ ಕೈಗಾರಿಕೆಗಳಲ್ಲೂ ಬೇರೆ ಭಾಷೆಯವರು ನಡೆಸುವಂಥ ಕೈಗಾರಿಕೆಗಳ ಉದ್ಯಮಗಳನ್ನು ಬಿಡಿ, ಕನ್ನಡಿಗರು ನಡೆಸುವಂಥ ಕಾರ್ಖಾನೆಗಳಲ್ಲಿ ಕನ್ನಡಿಗರು ಬಹು ಹೆಚ್ಚಿನಲ್ಲಿ ಬೇಕಿದ್ದಾರೆ. ಆದರೆ ವಿದ್ಯಾಭ್ಯಾಸ ಇರ್ಬೋದು, ಆದರೆ ಕೆಲಸ ಮಾಡುವ ಆಸಕ್ತಿ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನೆಂದು ಹುಡುಕಿ. ಹಳ್ಳಿಗಳಲ್ಲಿ ಸಂಸಾರ ಒಡೆದು ಹೋಗುತ್ತಿದೆ, ಅದಕ್ಕೆ ಕಾರಣ ಏನೆಂದು ಹುಡುಕಿ. ಹಳ್ಳಿಯಲ್ಲಿರುವಂಥ ಹಿರಿಯರನ್ನು ನೋಡಿಕೊಳ್ಳುವುದಕ್ಕೆ ಒಬ್ಬ ಯುವಕರಿಲ್ಲ, ಅವರ ಮನೆಯಲ್ಲಿ ಯುವಕರುಗಳಿಲ್ಲ. ಅಲ್ಲಿಂದ ಬಂದು ಬೆಂಗಳೂರಲ್ಲಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿಲ್ಲ. ಅವರುಗಳು ಒಂದು ಊಬರ್ ಡ್ರೈವರ್ ಆಗೋ, ಓಲಾ ಡ್ರೈವರ್ ಆಗೋ, ಇಲ್ಲ ಝೊಮ್ಯಾಟೋದಲ್ಲೋ ಮಾಡ್ತಿದ್ದಾರೆ. ಅವರ ಕ್ವಾಲಿಫಿಕೇಷನ್ ಹೋಗಿ ಕೇಳಿ ನೋಡಿ, ಎಲ್ಲ ಇದೆ. ಯಾಕಪ್ಪ ನೀನು ಹೋಗಲ್ಲ? ಇಲ್ಲ, ನಮಗೆ ಇಲ್ಲಿ ಜಾಸ್ತಿ ಸಂಬಳ ಬರುತ್ತಂತೆ. ಎಲ್ಲಿಂದ ಜಾಸ್ತಿ ಸಂಬಳ ಕೊಡ್ತಾರೆ? 5 ರೂಪಾಯಿ ಇಡ್ಲಿನ 50 ರೂಪಾಯಿ ಮಾರ್ತಾರೆ. ತಗೊಳ್ಳೋರು ಯಾರು? ಸೋಮಾರಿಗಳು. ಎಲ್ಲೋ ಅವಶ್ಯಕತೆ ಇರೋರು ಒಂದು 10% ತಗೋಬೋದು, ಉಳಿದವರು ಈ ಥರ ಪರಿಸ್ಥಿತಿ ಆದರೆ ನಮ್ಮ ಯುವಕರ ಆರೋಗ್ಯ ಏನಾಗುತ್ತೆ? ಈಗ ಕಾರ್ಖಾನೆಗಳು ನಡೆಸುವಂಥ ನಮ್ಮಂಥವ್ರ ಪರಿಸ್ಥಿತಿ ಏನಾಗುತ್ತೆ? ಬೆಂಗಳೂರು ನಗರ ರಸ್ತೆಗಳನ್ನು ನೋಡಿ, ಈ ರಸ್ತೆಗಳಲ್ಲಿ ಓಡಾಡಿ ಓಡಾಡಿ ಈ ಯುವಕರು ಇನ್ನು ಕಳೆದ ಬರುವ 5-10 ವರ್ಷಗಳಲ್ಲಿ ತಮ್ಮ ಸೊಂಟದಲ್ಲಿ ಇರುವಂಥ ಸ್ಟ್ರೆಂತನ್ನು ಸಂಪೂರ್ಣವಾಗಿ ಕಳ್ಕೊತಾರೆ. ಅವರುಗಳಿಂದ ಹಾಸ್ಪಿಟ್ಲಿಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಪೊಲ್ಯೂಷನ್ ಕುಡಿತಿದ್ದಾರೆ, ಅನಾರೋಗ್ಯಕರಾಗ್ತಾರೆ, ಕೈಯಲ್ಲಿ ಹೆಚ್ಚು ದುಡ್ಡಿದ್ದುವಾಗ ದುಶ್ಚಟಗಳಾಗ್ತಾರೆ. ಇದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ನಿಮ್ಮ ಹೆಜ್ಜೆ ಸರಿ ಇದೆ, ಜೊತೆಯಲ್ಲಿ ಇಂಥ ವಿಚಾರಗಳನ್ನು ನೀವು ಗಮನಕ್ಕೆ ತಗೊಂಡಿದ್ರೆ ಹೆಚ್ಚಿನ ರಾಜಕಾರಣಿಗಳಿಂದ, ಎಲ್ಲರನ್ನು ನಾನು ಏನಲ್ಲಿ ತಪ್ಪು ಹೇಳೋದಿಲ್ಲ, ಹೆಚ್ಚಿನ ರಾಜಕಾರಣಿಗಳು ಸಮಾಜವನ್ನು ದಾರಿ ತಪ್ಪಿಸ್ತಿದ್ದಾರೆ. ಯಾವ ಧರ್ಮದವರಾಗಿರಲಿ, ಯಾವ ಭಾಷೆಯವರಾಗಿರಲಿ, ಅವರೆಲ್ಲರೂ ಒಂದು ಇವರುಗಳ ಆಡುವ ಆಟವನ್ನು ಎಂಟರ್ಟೈನ್ಮೆಂಟ್ ಥರ ನೋಡಿಕೊಂಡು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಅಥವಾ ತಮ್ಮ ಜೀವನದಲ್ಲಿ ಆಗುವಂಥ ನೋವುಗಳನ್ನು ಮರೀತಿದ್ದಾರೆ. ನೀವುಗಳಾದ ಸರಿಯಾದ ದಿಕ್ಕಿನಲ್ಲಿ ಈಗ ಎಚ್ಚರಗೊಂಡಿದ್ದೀರಾ. ಬಟ್ ನಿಮ್ಮ ಎಚ್ಚರದ ಜೊತೆಯಲ್ಲಿ ಮೂಲ ಕಾರಣ ಏನಂತ ನೋಡಿಕೊಳ್ಳಿ, ಮೂಲ ಉದ್ದೇಶ ಸರಿಯಾಗಿರಲಿ ಇಡೀ ಸಮಾಜಕ್ಕೆ. ಯಾಕಂದರೆ ನಿಮಗೆ ಗೊತ್ತಿರಬೇಕು, ಇತ್ತೀಚೆಗೆ ಕಳೆದ ಬೇಸಿಗೆಯಲ್ಲಿ ಹೆಚ್ಚಿನ ಕಾರ್ಖಾನೆಗಳು ಬೆಂಗಳೂರು ಬಿಡೋದಕ್ಕೆ ರೆಡಿಯಾಗಿದ್ದರು. ನೀರಿನ ಪ್ರಾಬ್ಲಮ್. ಇದೇ ನೀರಿನ ಪ್ರಾಬ್ಲಮ್ಗೆ ನಮ್ಮಪ್ಪ 57 ವರ್ಷದಿಂದ ಬೆಂಗಳೂರು ಬಿಟ್ಟು, ಕರ್ನಾಟಕ ಬಿಟ್ಟು ಹೊರಗಡೆ ಹೋಗಿದ್ರು ಜೀವನ ನಡೆಸೋದಕ್ಕೆ. ಜಮೀನಿದ್ರೂ ವ್ಯವಸಾಯ ಮಾಡೋಕ್ಕಾಗಲಿಲ್ಲ. ಸೊ ಈ ಪರಿಸ್ಥಿತಿ ಈಗ ಇನ್ನೂ ಹೆಚ್ಚಾಗಿದೆ. ಇದಕ್ಕೆ ಏನು ಮಾಡಬೇಕು? ಈ ಥರ ವಿಚಾರಗಳನ್ನು, ಈ ಥರ ಒಂದು ಸಭೆಗಳನ್ನು ನೀವು ಸೇರಿಸಿ. ನಾನು ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ನನ್ನನ್ನು ಬಿಡಿ, ನನ್ನಂಥ ಹಲವಾರು ಉದ್ಯಮಗಳು ಸಮಾಜಕ್ಕೆ ಉತ್ತಮ ರೀತಿಯಾದ ಸಲಹೆ ಸೂಚನೆಗಳನ್ನು ಕೊಡುವುದಕ್ಕೆ ರೆಡಿಯಾಗಿದ್ದಾರೆ. ಆದರೆ ನಮ್ಮಲ್ಲಿ ಸಲಹೆ ಸೂಚನೆಗಳು ಕೇಳುವುದಕ್ಕೆ ಸರ್ಕಾರಗಳು ರೆಡಿ ಇಲ್ಲ, ಇನ್ನು ಬೇರೆ ಯಾರೂ ರೆಡಿ ಇಲ್ಲ. ದಯವಿಟ್ಟು ನೀವು ಅದು ಕೇಳಿ, ನಮ್ಮ ಸಮಸ್ಯೆಗಳು ಏನಿದೆ ಅಂತ ಕೇಳಿ, ಸಮಾಜದ ಸಮಸ್ಯೆಗೆ ಏನು ಪರಿಹಾರ ಇದೆ ಅಂತ ಕೇಳಿ. ನಾವು ಪರಿಹಾರ ನೀಡುವುದಕ್ಕೆ ರೆಡಿಯಾಗಿದ್ದೀವಿ. ಇಂದ ಈಗ ಇರುವಂಥ ನೀರಿನ ಸಮಸ್ಯೆ, ಪರಿಸರ ಸಮಸ್ಯೆ, ಬಿಸಿಗಾಳಿನ ಸಮಸ್ಯೆ, ಇದು ಎಲ್ಲದಕ್ಕೂ ಪರಿಹಾರ ನೀಡುವಂಥ ಒಂದು ಉತ್ತಮ ವ್ಯವಸ್ಥೆ, ಉತ್ತಮ ಪರಿಹಾರ ನಮ್ಮಲ್ಲಿದೆ. ಅದನ್ನೆಲ್ಲವೂ ನೀಡಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ದಯವಿಟ್ಟು ನಮ್ಮನ್ನು ಬಳಸ್ಕೊಳ್ಳಿ. ಉತ್ತಮ ಸಮಾಜ ಕಟ್ಟೋಣ, ಉತ್ತಮ ಭಾರತ ಕಟ್ಟೋಣ, ನಮ್ಮ ನೆಲ ಜಲ ಸಂಸ್ಕೃತಿಯನ್ನು ಕಾಪಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.